ನಮಸ್ತೆ, ನಾನು ಇವತ್ತು ನಮ್ಮ ಬೆಳ್ತಂಗಡಿ ತಾಲೂಕಿನ ಪ್ರಗತಿಪರ ಕೃಷಿಕರಾದಂತಹ ಸೂರ್ಯನಾರಾಯಣ ಭಟ್ರ ತೋಟದಲ್ಲಿರುವಂಥದ್ದು. ಈಗ ಸಾಮಾನ್ಯವಾಗಿ ಕೃಷಿಕರಲ್ಲಿ ಏನಿದೆ ಅಂತ ಹೇಳಿದ್ರೆ, ತೋಟ ಹಳದಿ ಆದ ತಕ್ಷಣ, ಸೋಗೆ ಹಳದಿ ಆದ ತಕ್ಷಣ ಎಲೆಚುಕ್ಕಿ ರೋಗ ಅಂತ ಎಲ್ಲರೂ ಭಾವಿಸ್ತಾ ಇರ್ತಾರೆ. ಸಾಮಾನ್ಯವಾಗಿ ಗಡಿಕೆಯಲ್ಲಿ ಎಲೆಚುಕ್ಕಿ ರೋಗ, ಹಳದಿ ರೋಗ, ಬೇರುಳ, mites, spindle bug, ring spot ಈ ಥರದ ಸಾಮಾನ್ಯ ಎಲ್ಲ ರೋಗಗಳು ಕೂಡ ಬಂದಾಗಲೂ ಸೋಗೆ ಹಳದಿ ಆಗುವಂಥದ್ದು ಸಾಮಾನ್ಯ. ಆದರೆ ಇವೆಲ್ಲವನ್ನು ನಾವು ಕನ್ಸಿಡರ್ ಮಾಡದೆ ಎಲಚುಕ್ಕಿ ರೋಗಕ್ಕೆ ಒಂದಕ್ಕೆ ನಾವು ಮೆಡಿಸಿನ್ಸನ್ನು ಹಾಕ್ತಾ ಇರ್ತೇವೆ. ಆದರೆ ಇವೆಲ್ಲವನ್ನು ನಾವು ಪ್ರತ್ಯೇಕವಾಗಿ ಗಮನಿಸಿ ಅದಕ್ಕೆ ಸೂಕ್ತವಾದಂತಹ ಮೆಡಿಸಿನ್ಸನ್ನು ಅಪ್ಲೈ ಮಾಡುವಂಥ ಸೂಕ್ತ. ಹಾಗಾಗಿ ಇವತ್ತು ನಾನು ಇಲ್ಲಿರುವಂಥ ಪ್ರಗತಿಪರ ಕೃಷಿಕರನ್ನು ನಾನು ಮಾತಾಡಿಸ್ಕೊಂಡು ಮತ್ತೆ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಭಟ್ರೆ, ನಮಸ್ತೆ.
ನಮಸ್ತೆ.
ನಮ್ಮ ಒಂದು ಪರಿಚಯ ಮಾಡಿ ಭಟ್ರೆ.
ನಂದು ಸೂರ್ಯನಾರಾಯಣ ಹೊಳ್ಳ, ಪಜಿರಡ್ಕ.
ಓಕೆ, ನಮಗೆ ಮತ್ತು ನಿಮಗೆ ಎಷ್ಟು ವರ್ಷದಿಂದ ಪರಿಚಯ ಇದೆ ಅಂತ ಹೇಳಿ?
10 ವರ್ಷ ಆಯಿತು.
ಇಲ್ಲಿ ಯಾವ ರೋಗಗಳಿದಾವೆ ಅನ್ನೋದನ್ನ ತಿಳಿಸಿಕೊಟ್ಟಿದ್ದೆ. ನಿಮ್ಮ ತೋಟದಲ್ಲಿ ಎಲೆಚುಕ್ಕಿ ರೋಗ ಮತ್ತು ಬೇರೆ ಇತರ ರೋಗಗಳು ಯಾವ ಪ್ರಮಾಣದಲ್ಲಿ ಇತ್ತು ಅನ್ನೋದನ್ನ ಸೂಕ್ಷ್ಮವಾಗಿ ಹೇಳುವುದಾದ್ರೆ?
ಎಲೆ ಚುಕ್ಕೆ ರೋಗ ಇತ್ತು. ಬುಡಕ್ಕೆ ಹಾಕುವಂತ ಮದ್ದು ಸಹ ಕೊಟ್ಟಿದ್ರಿ. ಎಲೆ ಚುಕ್ಕೆ ರೋಗದ್ದು ಸಹ ಮದ್ದು ಕೊಟ್ಟಿದ್ರಿ. ಅದು ಎಲೆ ಪ್ರಾರಂಭ, ಎಲೆಗೆ ಪ್ರಾರಂಭ ಆಗುವಾಗ ಆ ಎಲೆಯನ್ನು ತೆಗೆದು ಕಟ್ ಮಾಡಿ ಮತ್ತೆ ಎಲೆಗೆ ಇದು ಮದ್ದು ಬಿಡಿ ಅಂತೇಳಿ ನೀವು ಹೇಳಿದ್ರಿ. ಆ ಪ್ರಕಾರವಾಗಿ ನಾನು ಮಾಡಿದ್ದೇನೆ. ಏನು ಇಷ್ಟರವರೆಗೆ ಏನು ಸಮಸ್ಯೆ ಬರಲಿಲ್ಲ.
ಹೌದು. ಈಗ ನಿಮ್ಮ ತೋಟ ಎಲೆಚುಕ್ಕಿ ರೋಗ ಇದ್ದಂಥದ್ದು ಮತ್ತೆ ಮೈಟ್ಸ್ ಇತ್ತು, ಸ್ಪಿಂಡಲ್ ಬಗ್ಗೆ ಎಲ್ಲ ಇತ್ತು. ಇದಕ್ಕೆಲ್ಲ ನಾವು ಒಟ್ಟಿಗೆ ಆಂಟಿಸೆಕ್ಟ್ ಮೆಡಿಸಿನ್ ಕೊಟ್ಟಿದ್ದೇನೆ. ಕೊಟ್ಟ ನಂತರ ಈಗ ತೋಟದ ಲಕ್ಷಣಗಳು ಹೇಗೆ ಉಂಟು ಅಂತೇಳಿ?
ತೊಂದರೆ ಇಲ್ಲ. ಈಗ ಈ ವರ್ಷ ಎಲ್ಲರ ಮನೆಯಲ್ಲಿ ನನ್ನದು ಕೊಳೆ ರೋಗದಲ್ಲಿ ಅಡಿಕೆ ಹೋಗಿದೆ, ಎಲ್ಲರ ಬಾಯಲ್ಲಿ ಬರ್ತಿತ್ತು. ದೇವರ ದಯೆಯಿಂದ ಈ ವರ್ಷ ನನಗೆ ಕೊಳೆ ರೋಗ ಅಷ್ಟು ಬರಲಿಲ್ಲ, ಕೊಳೆ ರೋಗ ಬರಲೇ ಇಲ್ಲ. ಅದು ನನಗೆ ಫಸಲು ಆಗಿ ಹೋದ ವರ್ಷದಾಗಿ ಈ ವರ್ಷ ಫಸಲು ಇತ್ತು.
ಓಕೆ, ಈ ಎಲೆಚುಕ್ಕಿ ರೋಗಕ್ಕೆ ಕೊಟ್ಟಂತ ಮೆಡಿಸಿನ್ಸ್ ಇಂದ ಕೊಳೆ ರೋಗ ಕೂಡ ಬಂದಿಲ್ಲ ಅನ್ನುವಂತ ನೀವು ಹೇಳ್ತಿದ್ದೀರಾ. ಮತ್ತೆ ಎಲೆಚುಕ್ಕಿ ರೋಗ ಹೇಗಾಗಿದೆ ಈಗ ಅಂತ?
ತೊಂದರೆ ಇಲ್ಲ, ಈಗ ಕಡಿಮೆ ಆಗಿದೆ ಈಗ.
ಕಡಿಮೆ ಆಗಿದೆ. ಅಡಿಕೆಯ ಫಸಲು ಹಿಂದೆಗಿಂತ ಇವಾಗ?
ತೊಂದರೆ ಇಲ್ಲ, ಪರವಾಗಿಲ್ಲ.
ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಹೇಳಿ. ಅಂದ್ರೆ ನೀವು ಮದ್ದನ್ನು ಸಿಂಪಡಣೆ ಮಾಡುವಾಗ ಆ ಎಳಚುಕ್ಕಿ ರೋಗ ಮತ್ತು ಕೆಲವು ರೋಗಗಳಿದ್ದಂಥ ಸೋಗೆಗಳನ್ನ ಕತ್ತರಿಸಿ ತೆಗೆದಿದ್ದೀರಿ.
ಕತ್ತರಿಸಿ ತೆಗೆದಿದ್ದೀನಿ.
ತೆಗೆದು ಬಿಟ್ಟು ನಾನು ಕೊಟ್ಟಂತ ಮೆಡಿಸಿನ್ಸ್ ಸಿಂಪಡಣೆ ಮಾಡಿದಿರಿ.
ಹೌದು.
ಹೌದಲ್ವಾ? ಈ ಕಾರಣಕ್ಕೆ ನಿಮಗೆ ಒಳ್ಳೆ ಫಲಿತಾಂಶ ಸಿಕ್ಕಿದೆ ಅಂತ ಹೇಳುವಂಥದ್ದು.
ಸಿಕ್ಕಿದೆ.
ಈಗ ಸಾಮಾನ್ಯವಾಗಿ ಕೃಷಿಕರಿಗೆ ಎಲ್ಲ ಹೋದ್ರು ನಮ್ಗೆ ಈ ಸಲ ಫಸಲಿಲ್ಲ ಅಂತ ಹೇಳುವಂತ ಎಷ್ಟೋ ಕೃಷಿಕರಿದ್ದೇವೆ.
ಇದ್ದಾರೆ.
ಅಡಿಕೆ ತೋಟದಲ್ಲಿ ಎಲ್ಲ ಹೋಯ್ತು ಮಾರೆ, ಫಸಲಿಲ್ಲ ಈ ಸಲ, ಏನು ಬೆಳೆನೇ ಇಲ್ಲ, ಎಂತ ಮಾಡೋದು ಗೊತ್ತಾಗೋದಿಲ್ಲ ಅನ್ನೋಂಥ ಕೆಲವೊಂದು ಎಷ್ಟೋ ಕೃಷಿಕರ ಆತಂಕವನ್ನು ವ್ಯಕ್ತಪಡಿಸುವಂತ ಪರಿಸ್ಥಿತಿಯಲ್ಲಿದೆ. ಸಾಮಾನ್ಯವಾಗಿ ಕೃಷಿಕರಿಗೆ ನೀವು ಏನನ್ನ ಹೇಳಲಿಕ್ಕೆ ಬಯಸ್ತೀರಿ ಅಂತೇಳಿ?
ಅದನ್ನು ಅದರಲ್ಲಿ ಹಿಂದೆ ಮುಂದೆ ಏನು ಮಾಡಬೇಕಂತಿಲ್ಲ, ಚೆನ್ನಾಗಿ ಬರ್ತದೆ, ಫಸಲು ಒಳ್ಳೇದು ಬರ್ತದೆ,
ರೋಗಕ್ಕೆ ಒಳ್ಳೇದಾಗುತ್ತೆ ಅನ್ನೋದನ್ನು ಹೇಳಿದ್ರು, ಹೇಳ್ತಾ ಇದ್ದೀರಿ. ಓಕೆ, ಆತ್ಮೀಯರು, ಇವರು ಹೇಳುವಾಗೇನೆ ಸಾಮಾನ್ಯವಾಗಿ ನಾನು ಈ ಎಲೆಚುಕ್ಕಿ ರೋಗ ಇರ್ಬೋದು, ಹಳದಿ ರೋಗ, ಮೈಟ್ಸ್, ಸ್ಪಿಂಡಲ್ ಬಗ್ ಇರ್ಬೋದು, ರಿಂಗ್ ಸ್ಪಾಟು, ಹಳದಿ ರೋಗ, ಈ ಥರದ ಎಲ್ಲ ರೋಗಗಳಿಗೆ ಸಂಬಂಧಪಟ್ಟ ಹಾಗೆ ನಾನು ಹಿಂದಿನ ವೀಡಿಯೋಗಳಲ್ಲಿ ಅದಕ್ಕೆ ಏನು ಮೆಡಿಸಿನ್ಸು ಅಥವಾ ಏನು ಅದಕ್ಕೆ ಕೀಟನಾಶಕನ ಅಥವಾ ಫಂಗಿಸೈಡ್ಸ್ ಏನು ಅಪ್ಲೈ ಮಾಡಬೇಕನ್ನೋದನ್ನು ನಾನು ಹಿಂದಿನ ವೀಡಿಯೋಗಳು ಹೇಳ್ತಾ ಬಂದಿದ್ದೇನೆ. ಹಾಗಾಗಿ ನೀವು ನನ್ನ ಹಿಂದಿನ ವೀಡಿಯೋಗಳನ್ನೆಲ್ಲ ಫಾಲೋ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಮಾಹಿತಿಗಳು ಸಿಗ್ಬೋದು ಅಂತೇಳಿ. ಎಲೆಚುಕ್ಕಿ ರೋಗ ಕೊಲೆಟೋಟ್ರೈಕಮ್ ಸ್ಪೀಸಿಸ್ ಮತ್ತೆ ಫಿಲಪ್ಟಿಕೋ ಅರೇಕಾ ಅನ್ನುವಂತಹ ಶಿಲೀಂಧ್ರಗಳಿಂದ ಈ ರೋಗ ಕಂಡು ಬರುವಂತದ್ದು.